ನಡೆದ ಏರ್ ಇಂಡಿಯಾ ವಿಮಾನ ದುರಂತವನ್ನ ಇನ್ನೂ ಕೂಡ ನಾವ್ ಯಾರು ಮರ್ತೇ ಇಲ್ಲ. ಮತ್ತೊಂದು ಘಟನೆ ನೋಡಿ, ಟೇಕ್ ಆಫ್ ಆದ ವಿಮಾನ ಕೆಲವೇ ಕ್ಷಣದಲ್ಲಿ ಯೂ ಟರ್ನ್ ಲ್ಯಾಂಡಿಂಗ್ ಆಗಿದೆ. ಯಾಕೆ ಅಂತ ಹೇಳ್ತೀವಿ. ಮತ್ತೊಂದು ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ತೊಂದರೆ ಕಂಡು ಬಂದಿದೆ. ಟೇಕ್ ಆಫ್ ಆಗಿ ರಿಟರ್ನ್ ಆಗಿದೆ Air India flight. Take off ಆಗಿ ವಾಪಸ್ ರೀ ಒಂದು ಯೂ ಟರ್ನ್ ತಗೊಂಡಿದೆ ಏರ್ ಇಂಡಿಯಾ ವಿಮಾನ. ಹಾರಾಟದ ನಂತರ ತಾಂತ್ರಿಕ ಸಮಸ್ಯೆಯನ್ನ ಗಮನಿಸಿದಾರೆ ಪೈಲಟ್. ಡ್ರೀಮ್ ಲೈನರ್ ಏರ್ ಇಂಡಿಯಾ ವಿಮಾನದಲ್ಲಿ technicalissue ಕಂಡು ಬಂದಿದೆ. Hong Kong ನಿಂದ ಟೇಕ್ ಟೇಕ್ ಆಫ್ ಆಗಿತ್ತು ವಿಮಾನ, ತಕ್ಷಣ ವಾಪಸ್ ಆಗಿದೆ. ಸುರಕ್ಷಿತವಾಗಿಯೇ ರಿಟರ್ನ್ ಅಥವಾ ಯೂ ಟರ್ನ್ ಅನ್ನ ತಗೊಂಡಿದ್ದಾರೆ, ಲ್ಯಾಂಡಿಂಗ್ ಮಾಡಿದ್ದಾರೆ. ತಾಂತ್ರಿಕ ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ Hong Kong ನಲ್ಲಿ ಪರಿಶೀಲನೆ ಕೂಡ ನಡೆಸಲಾಗ್ತಾ ಇದೆ. ಇತ್ತೀಚೆಗಷ್ಟೇ ಟೇಕ್ ಆಫ್ ನಂತರ ಪತನ ಆಗಿದ್ದ ಹಿನ್ನೆಲೆಯಲ್ಲಿ ಮುಂಜಾಗ್ರತೆಯನ್ನ ಹೆಚ್ಚಿನದಾಗಿ ವಹಿಸ್ತಾ ಇದ್ದಾರೆ. ಅಹಮದಾಬಾದ್ ದುರಂತದ ನಂತರ ಸೀರಿಯಸ್ ಆಗಿದ್ದಾರೆ ಆ ಪೈಲಟ್ಸ್ಗಳು, ಮತ್ತೆ ಭಯ ಕೂಡ ಆಗ್ತಾ ಇದೆ ಜನರಿಗೆ. ನೋಡಿ, ಏರ್ವೇ ಒಂದೇ ಸ್ವಲ್ಪ ಸುರಕ್ಷಿತ ಅಂತ ಅನ್ಕೊಳ್ತಾ ಇದ್ವಿ ನಾವು. ಟ್ರೈನ್ಗಳಲ್ಲಿ ದುರಂತ ಆಗಿದ್ ನೋಡಿದ್ವಿ, ಬಸ್ಗಳಂತೂ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳು ನೋಡ್ತಾ ಇದ್ವಿ. ಇದೊಂದ್ ರೀತಿ ಗಗನಯಾನ ಅನ್ನೋದು ಆ ಒಂದ್ ರೀತಿ ಸೇಫು, ಮತ್ತೊಂದ್ ಕಡೆ ಬಹಳ ಸಮಯ ಉಳಿಯುತ್ತೆ, ಇನ್ನೊಂದ್ ಕಡೆ ಲ್ಯಾವಿಶ್ ಲೈಫ್ ನ ಲೀಡ್ ಮಾಡೋದು ಅಂತ ಅನ್ಕೊಳ್ತಾ ಇದ್ವಿ. ಬಟ್ ಬಹಳ ಭಯಂಕರವಾಗಿ ಕಾಣಿಸ್ತಾ ಇದೆಯಪ್ಪ ಈಗ ಈ ಈ ಒಂದು ಏರ್ವೇಸ್ ನಲ್ಲಿ ಒಂದು ಟ್ರಾವೆಲ್ ಮಾಡೋದು. ಅದ್ರಲ್ಲೂ ಈಗ ಏರ್ ಇಂಡಿಯಾದಲ್ಲೇ ಇಂತಹ ಸಮಸ್ಯೆಗಳು ಹೆಚ್ಚು ಕಡಿಮೆ ಹೆಚ್ಚಾಗಿ ಕೇಳಿಸ್ತಾ ಇದ್ದಾವೆ, ಕೇಳಿ ಬರ್ತಾ ಇದೆ. ಸಹಜವಾಗಿ ಆ ಏರ್ ಇಂಡಿಯಾ ಲೈನ್ಸ್ಗೆ ಹೊಡೆತ ಬೀಳುತ್ತಾ ಇದು ಆರ್ಥಿಕವಾಗಿ ಅಂತ ಜನ ಹೆದರ್ತಾರೆ ಹೋಗಕ್ಕೆ. ನೋಡಿ, ಮತ್ತೊಂದೀಗ ವಾಪಸ್ ಈಗ ಇನ್ನೇನು ಟೇಕ್ ಆಫ್ ಆಗ್ಬೇಕು ಅಷ್ಟೊತ್ತಿಗೆ ಏನೋ ಸಮಸ್ಯೆ ಕಂಡು ಬಂತು ಅಂತ ಯೂ ಟರ್ನ್ ತಗೊಂಡಿ ತೆಗ್ದಿದ್ದಾರೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ದಿಲೀಪ್ ನೀಡ್ತಾರೆ. ದಿಲೀಪ್, ಆ ಅದೇ ಎಲ್ಲಾ ಟ್ರಾವೆಲ್ಗಳಿಗಿಂತಲೂ ಈ ಏರ್ ಟ್ರಾವೆಲ್ ಅನ್ನೋದು ಬಹಳ ಸುಲಭ ಮತ್ತು ಬಹಳ ಚಂದ ಅನ್ಕೊಳ್ತಾ ಇದ್ರು ಜನ. ಬಟ್ ಇತ್ತೀಚೆಗೆಲ್ಲವೂ ಬದಲಾಗ್ತದೆ. ಹೋಗಿ ಬಂದು ಏರ್ ಇಂಡಿಯಾ ಲೈನ್ಸ್ ನಲ್ಲಿ ಯಾಕೆ ಇಂಥ ಸಮಸ್ಯೆಗಳು ಕೇಳಿ ಬರ್ತಾ ಇದೆಯಲ್ಲ ದಿಲೀಪ್?
ಹೌದು ವಿದ್ಯಾ, ಏನೊಂದು Boeing seven eight seven Dreamliner ಏನ್ ವಿಮಾನ ಇತ್ತು, ಇದು ದಿಲ್ಲಿ ಕಡೆ ಹೊರಟಿತ್ತು ಏರ್ ಇಂಡಿಯಾ ವಿಮಾನ ಸೋಮವಾರ, ಅಂದ್ರೆ ಭಾರತೀಯ ಕಾಲಮಾನ ಸೋಮವಾರ ಬೆಳಗ್ಗೆ ಇದು ಡೆಲ್ಲಿ ಕಡೆ ಹೊರಟಿತ್ತು ವಿಮಾನ. Hong Kong ನಿಂದ ಟೇಕ್ ಆಫ್ ಆದ ಕೆಲವೇ ಹೊತ್ತಿನಲ್ಲಿ ವಿಮಾನದಲ್ಲಿ ಒಂದು ಟೆಕ್ನಿಕಲ್ ಸ್ನ್ಯಾಗ್ ಅಂತ ಹೇಳ್ತಾರೆ, ಅಂದ್ರೆ ತಾಂತ್ರಿಕ ದೋಷ ಉಂಟಾಗಿದೆ ಅಂತ. ಅದು ಯಾವ ರೀತಿ ದೋಷ ಅಂತ ಗೊತ್ತಿಲ್ಲ. ಆ ವಿಮಾನ ಮಿಡ್ ಏರ್ ನಲ್ಲಿತ್ತು, ಅಂದ್ರೆ ಸಮುದ್ರದ ಮೇಲೆ ವಿಮಾನ ಹಾರ್ತಾ ಇತ್ತು. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಅವಘಡ ಆಗಬಾರದು ಅನ್ನೋ ಕಾರಣಕ್ಕೆ ಆ ವಿಮಾನವನ್ನ ಮತ್ತೆ Hong Kong ಗೆ ವಾಪಸ್ ತಗೊಂಡೋಗಿದ್ದಾರೆ ಪೈಲಟ್.
ಮತ್ತೆ ಇದು ಯಾವಾಗ ಒಂದು ಅಹಮದಾಬಾದ್ ಘಟನೆ ನಡೀತು, ಆ ನಂತರ ವಿಮಾನದ ಪೈಲಟ್ಗಳು ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಅದರಲ್ಲೂ ಕೂಡ ಈ Boeing seven eight seven Dreamliner ವಿಮಾನ ಏನಿದೆ, ಪರ್ಟಿಕ್ಯುಲರ್ಲಿ ಬೋಯಿಂಗ್ ಕಂಪನಿಯ ಈ ಮಹತ್ವದ ವಿಮಾನ ಇದೊಂದು. ಈ ವಿಮಾನ ಅತಿ ಹೆಚ್ಚು ವಿಶ್ವದಲ್ಲಿ ಅತಿ ಹೆಚ್ಚು ಬಳಕೆಯಲ್ಲಿರೋ ವಿಮಾನ ಇದು. ಅಂಥದ್ರಲ್ಲೂ ಈ ವಿಮಾನ ಹಿಂಗಾಗ್ತಿದೆ ಅಂದ್ರೆ ಇದು ಸಂಸ್ಥೆಯ ದೋಷನ, ಅಂದ್ರೆ ಬೋಯಿಂಗ್ ಸಂಸ್ಥೆಯ ದೋಷನ, ಅಥವಾ ಇಂಡಿಯನ್ ಏರ್ಲೈನ್ಸ್ ಏನಿದೆ ಆ ಇಂಡಿಯನ್ ಏರ್ಲೈನ್ಸ್ ಏನಾದ್ರು ನಿರ್ವಹಣಾ ವೈಫಲ್ಯ ಕಾಣಿಸ್ತಾ ಇದೆಯಾ ಏರ್ ಇಂಡಿಯಾ? ಅದು ಒಂದು ಇವಾಗ ಪ್ರಮುಖವಾದ ಪ್ರಶ್ನೆ ಆಗಿದೆ. ಮತ್ತೆ ನೀವು ಹೇಳ್ತಾ ಇದ್ರಿ ವಿಮಾನ ಪ್ರಯಾಣ ಏನಿದೆ ಅದನ್ನ ಅತ್ಯಂತ ಸೇಫ್ ಅಂತ ಪರಿಗಣಿಸ್ತಾರೆ ಅಂತ, ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಏನಂದ್ರೆ ವಿಮಾನ ಪ್ರಯಾಣ ಇವತ್ತಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸೇಫ್. ಅಂದ್ರೆ ಸರಾಸರಿ ಅಂಕಿಅಂಶಗಳನ್ನು ನೋಡಿದ್ರೆ ಕಾರು, ಬಸ್, ಲಾರಿ ಯಾವ್ದ್ರಲ್ಲೇ ಒಂದು ಅಪಘಾತಗಳು ಸಂಭವಿಸಿದಂತ ಸಂದರ್ಭದಲ್ಲಿ ಪ್ರಯಾಣಿಕರು ಸಾವನ್ನಪ್ಪುವ ಪ್ರಮಾಣ ಜಾಸ್ತಿ ಇರುತ್ತೆ. ಆದ್ರೆ ಒಂದು ಇಲ್ಲೊಂದು ತಮಾಷೆ ವಿಚಾರ ಅಂದ್ರೆ ಕಾರು, ಬಸ್ ಅಥವಾ ಇನ್ಯಾವುದೇ ರಸ್ತೆ ಅಪಘಾತ ಆಗ್ಲಿ, ರೈಲು ಅಪಘಾತ ಆಗ್ಲಿ, ಅಲ್ಲಿ ಸಾವನ್ನಪ್ಪುವವರ ಸಂಖ್ಯೆ ಎಷ್ಟಿದೆಯೋ ಬದುಕುಳಿಯೋರ ಸಂಖ್ಯೆ ಅದಕ್ಕಿಂತ ಹೆಚ್ಚಿದೆ. ಆದ್ರೆ ವಿಮಾನ ದುರಂತದಲ್ಲಿ ಬದುಕುಳಿಯೋರ ಸಂಖ್ಯೆ ಅಕ್ಷರಶಃ ಶೂನ್ಯ ಅಂತ ಹೇಳ್ಬೋದು.
ನಿಜ.
ಎಲ್ಲೋ ಪವಾಡ ಸದೃಶವಾಗಿ ಒಬ್ರೋ ಇಬ್ರೋ ಬದುಕುಳಿಬೋದು. ಇಂಥ ಘಟನೆಗಳು ಇವಾಗ ಏನ್ ನಡೀತಾ ಇದೆ, ಇದು ಭಾರಿ ಆತಂಕಕ್ಕೆ ಕಾರಣ ಆಗ್ತಿದೆ. ಅದು ಡೆಲ್ಲಿಗೆ ಬರ್ತಿದ್ದಂತ ವಿಮಾನ, ಅದರಲ್ಲೂ ಏರ್ ಇಂಡಿಯಾ ವಿಮಾನ. ನಾವು ಅಂಕಿಅಂಶಗಳನ್ನ ಪರಿಶೀಲಿಸಿ ನೋಡಿದ್ರೆ Boeing seven eight seven Dreamliner ವಿಮಾನ ವಿಶ್ವದ ಬಹುತೇಕ ಎಲ್ಲಾ ರಾಷ್ಟ್ರಗಳಲ್ಲೂ ಈ ಒಂದು ವಿಮಾನ ಆಪರೇಟ್ ಮಾಡ್ತಾ ಇದೆ. ಎಲ್ಲೂ ಕೂಡ ಈ ರೀತಿಯಾದಂತ ಸಮಸ್ಯೆ ಕಂಡು ಬರ್ತಿಲ್ಲ. ಅದರಲ್ಲೂ ಭಾರತದಲ್ಲಿ, ಅದರಲ್ಲೂ ಏರ್ ಇಂಡಿಯಾ ಸಂಸ್ಥೆಯ ವಿಮಾನದಲ್ಲೇ ಈ ರೀತಿ ಪದೇ ಪದೇ ಸಮಸ್ಯೆ ಕಂಡು ಬರ್ತಿರೋದು ಯಾಕೆ? ಇದು ಭಾರತದ ತಂತ್ರಜ್ಞಾನದ ದೋಷನಾ? ಇದು ನಮ್ಮಲ್ಲಿ ಟೆಕ್ನಿಕಲ್ ಏನೊಂದು ಎಕ್ಸ್ಪರ್ಟ್ಗಳಿದ್ದಾರೆ ಅವರಿಂದ ಏನೋ ದೋಷ ಆಗ್ತಿದ್ಯಾ? ಪರ್ಟಿಕ್ಯುಲರ್ಲಿ ಈ ಸಂಸ್ಥೆ ಏನೋ ನಿರ್ವಹಣಾ ವೈಫಲ್ಯ ಎದುರಿಸ್ತಿದ್ಯಾ ಅನ್ನೋದು ಪ್ರಶ್ನೆ ಎದುರಾಗಿದೆ ಈಗ ವಿದ್ಯಾ.